ಹುಮ್ನಾಬಾದ್ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವ ರಂಗೋಲಿಯಲ್ಲಿ ರಾರಾಜಿಸಿದ JK news Kannada ಹೆಸರು. ಹೌದು, ಬೀದರ್ ಜಿಲ್ಲೆಯ ಹುಮ್ನಾಬಾದ್ ಪಟ್ಟಣದ ಐತಿಹಾಸಿಕ ಜಾತ್ರಾ ಮಹೋತ್ಸವ ಶ್ರೀ ವೀರಭದ್ರೇಶ್ವರ ಜಾತ್ರೆಯ 7ನೇ ದಿನದ ಪಲ್ಲಕ್ಕಿ ಉತ್ಸವದಲ್ಲಿ ಪಲ್ಲಕ್ಕಿಯನ್ನು ಸ್ವಾಗತಿಸಲು ಹಾಕಲಾಗಿರುವ ರಂಗೋಲಿಯಲ್ಲಿ JK news ಎಂದು ಅಲಂಕರಿಸಿ JK news Kannada ಮೇಲಿರುವ ಅಭಿಮಾನ ಪ್ರೀತಿಗೆ ಸಾಕ್ಷಿಯಾಗಿದ್ದಾರೆ. ಇದೇ ವೇಳೆ ನಮ್ಮ JK news ಕನ್ನಡಕ್ಕೆ ಸಂದರ್ಶಿಸಿ ಮಾತನಾಡಿ, JK news Kannada ಸದಾ ನಮ್ಮನ್ನ ಪ್ರತಿಯೊಂದು ಕ್ಷೇತ್ರದಲ್ಲಿ ಸಹಕಾರ ಬೆಂಬಲ ನೀಡುತ್ತಾ ಬಂದಿದೆ. ಹಾಗಾಗಿ ನಮ್ಮೆಲ್ಲರ ನೆಚ್ಚಿನ ಸುದ್ದಿವಾಹಿನಿಯಾಗಿರುವ JK news ಹೆಸರನ್ನ ಅಲಂಕರಿಸಿ ಶ್ರೀ ವೀರಭದ್ರನಲ್ಲಿ ಜೆಕೆ ನ್ಯೂಸ್ಗಾಗಿ ಪ್ರಾರ್ಥಿಸಿದ್ದೇವೆ ಎಂದು ಪ್ರತಿಕ್ರಿಯಿಸಿದ್ದಾರೆ. JK news Kannada, Humnabad, ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ವೀಕ್ಷಕರೇ ನಮಸ್ಕಾರ. ನಾವಿವತ್ತಿನ ದಿನ ಹುಮನಾಬಾದ್ ನಗರ ಪಟ್ಟಣದಲ್ಲಿದ್ವಿ. ನಿಜಕ್ಕೂ ಕೂಡ ಹುಮನಾಬಾದ್ ಜನಮನರಲ್ಲಿ ಗೆಳೆಯುವಲ್ಲಿ JK news Kannada ಎಷ್ಟು ಪ್ರಸಿದ್ಧವಾಗಿದೆ ಅನ್ನೋದನ್ನು ಇವತ್ತಿನ ದಿನ ರಂಗೋಲಿಯಲ್ಲಿ ಮೂಡಿ ಬಂದಿರುವಂಥ JK ನ್ಯೂಸೇ ಸಾಕ್ಷಿ ಅಂತ ಹೇಳ್ಬೋದು. ಯಾಕಂದರೆ ಇವತ್ತಿನ ದಿನ ಸಹಸ್ರಾರು ಸಂಖ್ಯೆಯ ಹುಮನಾಬಾದ್ನ ಒಡೆಯನಾಗಿರುವಂಥ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ವಿಶೇಷವಾಗಿ ಒಂದು ರಂಗೋಲಿಗಳನ್ನು ಹಾಕ್ತಾರೆ. ಅದರಲ್ಲಿ ನಮ್ಮ JK news ಸುದ್ದಿ ವಾಹಿನಿಯ ರಂಗೋಲಿಯನ್ನು ಹಾಕಿರುವುದನ್ನು ನೋಡಿದರೆ ನಿಜಕ್ಕೂ ಕೂಡ ಒಂದು ಆಶ್ಚರ್ಯ ಅನಿಸುತ್ತೆ. ಈ ರೀತಿಯಾದಂಥ ಜನಪ್ರಿಯತೆಯನ್ನು ಗಳಿಸಿರುವಲ್ಲಿ ಒಂದು JK news ಕೂಡ ಒಂದು ಎತ್ತರವಾಗಿದೆ. ಹಾಗಾದರೆ ಬನ್ನಿ, ರಂಗೋಲಿ ಹಾಕಿರುವಂಥ ಯುವಕರನ್ನು ಕುರಿತಾಗಿ ಯಾಕೆ ಈ ರೀತಿಯಾದಂಥ ಕಾರ್ಯವನ್ನು ಕೈಗೊಂಡ್ರು, ಏನಿದೆ ಅನ್ನೋದನ್ನು ಕೇಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್. ಸರ್, ನಮ್ಮೂರು ಜಾತ್ರೆ ಜಯಸಿಂಹನಗರ ಹುಮ್ನಾಬಾದ್ ಜಾತ್ರೆ ಅಂತಂದರೆ ಇಡೀ ಉತ್ತರ ಕರ್ನಾಟಕಕ್ಕೆ ಒಂದು ಅದ್ಭುತವಾದಂಥ ಜಾತ್ರೆ. ದೇವರ ಪಲ್ಲಕ್ಕಿ ಮತ್ತು ಪಲ್ಲಕ್ಕಿ ಬರುವಾಗ ಏನು ರಂಗೋಲಿ ಹಾಕ್ತಾರೆ, ಅದು ಕೂಡ ಅದ್ಭುತವಾದಂತು. ಮತ್ತು ನಮ್ಮ ಜಾತ್ರೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಬಂದು ದೇವರಿಗೆ ದರ್ಶನ ಪಡೆದು ಈ ಜಾತ್ರೆಯನ್ನು ಯಶಸ್ವಿಗೊಳಿಸ್ತಾರೆ. ಇಂಥ ಒಂದು ಜಾತ್ರೆಯಲ್ಲಿ ಏನಾದರೂ ಈಗ ಏನು ಪಲ್ಲಕ್ಕಿ ಇರುತ್ತಲ್ಲ, ಸಂಕ್ರಾಂತಿಯಿಂದ ಶುರುವಾದಂಥ ಪಲ್ಲಕ್ಕಿಗೆ ದಿನಾಲೂ ಒಬ್ಬರು ಒಬ್ಬರು ದಿನಾಲೂ ತಮ್ಮ ಮನೆಯಿಂದ ರಂಗೋಲಿ ತಂದು, ಮಾತೆಂದರು ತಾಯಂದರು ಅಕ್ಕ ತಂಗಿಯರು ಎಲ್ಲರೂ ರಂಗೋಲಿ ತಂದು ರಸ್ತೆ ಮೇಲೆ ರಂಗೋಲಿ ಹಾಕಿ ದೇವ್ರು ಬರೋ ಹೊತ್ತಿಗೆ ರಂಗೋಲಿಯನ್ನು ಹಾಕಿ ದೇವ್ರ ದರ್ಶನ ಪಡೆದು ಮನೆಗೆ ಹೋಗ್ತಾರೆ. ಅದಕ್ಕಾಗಿ ವಿಶೇಷವಾಗಿ ಏನಂದ್ರೆ ಇಲ್ಲಿ ರಂಗೋಲಿ ಇಡೀ ನಗರದ ಎಲ್ಲೆಲ್ಲಿ ದೇವ್ರು ಬರ್ತಾನೆ ಅಲ್ಲೆಲ್ಲ ರಂಗೋಲಿ ಹಾಕ್ತಾರೆ. ತಮ್ಮದೇ ಆದಂಥ ಇಷ್ಟವಾದಂಥ ರಂಗೋಲಿ ಅವ್ರ ಮನೇಲಿ ನಿಂತು ಸ್ವತಃ ಅವ್ರೇನಾದ್ರು ದುಡ್ಡು ಖರ್ಚು ಮಾಡಿ ರಂಗೋಲಿ ಹಾಕ್ತಾರೆ. ಆದರೆ ಈಗ ನಮಗೆ ವಿಶೇಷವಾದ ಏನದ ಅಂದ್ರೆ ನಮಗೆ ನೀವು ಸಪೋರ್ಟ್ ಮಾಡ್ತೀರಿ, ನಮಗೇನಾದ್ರು ಭಾಳ ವ್ಯಕ್ತಿಗತವಾಗಲಿ ಅಥವಾ ಸಾಮಾಜಿಕ ಕಾರ್ಯಗಳಲ್ಲಾಗಲಿ ನಿಮ್ಮ ಚಾನಲ್ ಭಾಳ ಸಪೋರ್ಟ್ ಮಾಡ್ತದೆ. ಅದಕ್ಕೋಸ್ಕರ ನಮ್ಗೆ ಇಷ್ಟವಾಗಿ ನಾವು ಇದು ರಂಗೋಲಿಯನ್ನು ನಿಲ್ಲಿಸಿದೆವು.
ಶ್ರೀ ವೀರಭದ್ರೇಶ್ವರ
ನ್ಯೂಸ್ ಚಾನಲ್ ಹಾಕೋದು ಇಷ್ಟೇ ಸಲುವಾಗಿ, ಇನ್ನೂ ಇನ್ನೂ ಹೆಚ್ಚಿನ ವಿಷಯಗಳನ್ನು, ಜಾತ್ರಾ ವಿಷಯಗಳು ನಮ್ಮ ಜನರಿಗೆ ತಿಳಿಬೇಕಾಗಿ ನ್ಯೂಸ್ ಚಾನಲ್ ಹೆಚ್ಚಾಗಿ ಫೇಮಸ್ ಆಗಬೇಕಂತ ನಾವು ಇಷ್ಟ ಹಾಕಿದೆವು ಅಷ್ಟೇ.
ಇದೇ ರೀತಿ ನಿಮ್ಮ ಚಾನಲ್ ಮುಂದುವರಿಲಿ ಅಂತ ನಂದು ಹೇಳಿ ಎರಡು ಮಾತು ಮುಗಿಸ್ತೀನಿ.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.